ಕಲಬುರಗಿ ಜಿಲ್ಲೆಯ ಶಹಾಬಾದ್ ಪಟ್ಟಣದಲ್ಲಿ ಕಲ್ಯಾಣ ಕರ್ನಾಟಕ ಸಮರ ಸೇನೆಯ ಮುಖಂಡರಿಗೆ ಕೊಲೆ ಬೆದರಿಕೆ ಹಾಕಿ ದೌರ್ಜನ್ಯ ಎಸಗುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಕಲ್ಯಾಣ ಕರ್ನಾಟಕ ಸಮರ ಸೇನೆಯ ಜಿಲ್ಲಾಧ್ಯಕ್ಷ ಮಂಜುನಾಥ್ ನಾಲ್ವರ್ಕರ್ ಆಗ್ರಹಿಸಿದ್ದಾರೆ.
Kalyan Karnataka ಸಮರ ಸೇನೆಯ ಸಂಘಟನೆ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ಉದ್ದೇಶ ಏನಂದ್ರೆ, ಶಹಾಬಾದ್ ನಗರದ ಗಾಂಧಿ ಚೌಕದಲ್ಲಿರುವಂಥ ನಮ್ಮ ಸಂಘಟನೆಯ ಮುಖಂಡರಾದಂಥ ಮುಸೂರನ್ನ ಸ್ವೀಕರಿಸ್ತಾ ಇಲ್ಲ.
ಕಲಬುರಗಿ ನಗರದಲ್ಲಿ ಕಾನಿಪ ಧ್ವನಿ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಂಘಟನೆಯ ಮುಖಂಡರಾದ ಖದೀರ್ ಅಹಮದ್ ಮತ್ತು ಅವರ ಮಗನಾದ ಮೊಹಮ್ಮದ್ ಮುಸ್ತಫಾ ಅವರ ಮೇಲೆ ಕೆಲವು ಕಿಡಿಗೇಡಿಗಳು ಕೊಲೆ ಬೆದರಿಕೆ ಹಾಕಿ ಅಟ್ಟಹಾಸ ಮೆರೆಯುತ್ತಿದ್ದು, ಜೊತೆಗೆ ಅವರನ್ನ ಮಟ್ಟ ಹಾಕಲು ಶಹಾಬಾದ್ ಪೊಲೀಸರು ಕೂಡ ಹಿಂದೇಟು ಹಾಕುತ್ತಿದ್ದು, ಕೂಡಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪುಂಡಾಟಿಕೆಯ ಯುವಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಖದೀರ್ ಅಹಮದ್ ಮತ್ತು Mohammed ಮುಸ್ತಫಾ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಆಗ್ರಹಿಸಿದರು.
ಈಗಾಗಲೇ ಶಹಾಬಾದ್ ಪೊಲೀಸರ ವಿರುದ್ಧವಾಗಿ ಅಲ್ಲಿ ಹೋಗಿ ನಾವು ದೂರನ್ನ ದಾಖಲಿಸುವಂತ ಒಂದು ಕೆಲಸವನ್ನು ಮಾಡ್ತೇವೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವರ ಕುಟುಂಬಕ್ಕೆ ಪೊಲೀಸ್ ರಕ್ಷಣೆ ಕೊಡಬೇಕು. ಇವರಿಗೆ, ಮುಸ್ತಫಾ ಅವರಿಗೆ, ಖದೀರ್ ಅವರಿಗೆ ಏನಾದ್ರೂ ಆದ್ರೆ ಆ ಎಲ್ಲ ಆ ಕುಟುಂಬದವರು ಮತ್ತು ಕುಟುಂಬದವರಾದಂಥ ಇವರೆಲ್ಲರೂ ಕೂಡ ನೇರ ಹೊಣೆ ಆಗ್ತಾರೆ ಅನ್ನುವಂಥ ಆ, ಮಾತಿನ ಮೂಲಕವಾಗಿ ಇದನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೂಡಲೇ ಅವರ ವಿರುದ್ಧ ಎಫ್ I R ಅನ್ನ ದಾಖಲಿಸಬೇಕಂತೇಳಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ. Kalyan Karnataka ಸಮರ ಸೇನೆಯ ಸಂಘಟನೆ ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂಥ ಉದ್ದೇಶ ಏನಂದ್ರೆ, ಶಹಾಬಾದ್ ನಗರದ ಗಾಂಧಿ ಚೌಕದಲ್ಲಿರುವಂಥ ನಮ್ಮ ಸಂಘಟನೆಯ ಮುಖಂಡರಾದಂಥ ಮುಸ್ತಫಾ ಅವರ ಖದೀರ್ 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 ಅಹಮದ್ ಅವರು ಮತ್ತು ಅವರ ಮಗ ಆದಂಥ ಮುಸ್ತಫಾ ಅವರು ಮತ್ತು ಅವರ ಧರ್ಮಪತ್ನಿ ಇರ್ಫಾನಾ ಬೇಗಂ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಾರೆ. ಅಲ್ಲಿ ಶಹಾಬಾದ್ ನಗರದಲ್ಲಿ ಇವತ್ತು ಅವರ ಒಂದು ಬಹುದಿನಗಳಿಂದ ಸ್ವಂತವಾದಂಥ ಮನೆ ಇದೆ ಗಾಂಧಿನಗರದಲ್ಲಿ, ಗಾಂಧಿ ಚೌಕದಲ್ಲಿ. ಅಲ್ಲಿನ ಕೆಲವು ಪುಂಡಾಟಿಕೆಯ ಯುವಕರು, ಅದೇ ಒಂದು ಬಡಾವಣೆಯಲ್ಲಿರುವಂಥ ಯುವಕರು ವಿನಾಕಾರಣ ಇವರಿಗೆ ಇವರ ಕುಟುಂಬವನ್ನ ನೋಡಿದ್ರೆ ಅವರಿಗೆ ಅಸೂಯೆ ಆಗ್ತದೆ. ಯಾಕಂದ್ರೆ ಇವರಿಗೆ ಒಬ್ಬ ಮಗ ಮತ್ತು ಒಬ್ಬ ಮಗಳು ಇವತ್ತು ಅಲ್ಲಿ, ಮತ್ತು ಇವರ ಆ, ಬೇಗಂ ಅವರ ತಾಯಿಯವರು ಕೂಡ ಆ ಮನೆಯಲ್ಲಿರ್ತಾರೆ. ಹಾಗಾಗಿ ಇವರು ಶರಣಬಸವೇಶ್ವರ ವಿಶ್ವವಿದ್ಯಾಲಯದಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿ ಆ, ಮುಸ್ತಫಾ ಅವರು ಓದಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅಲ್ಲೇನಾಗಿದೆ ಅಂದ್ರೆ, ಅವರ ಮನೆಯ ಆ, ವರಾಂಡದಲ್ಲಿ ಇವತ್ತು ಆ, ಈ ಕಡೆಯಿಂದ ತಾವು ಬರಬಾರ್ದು, ಒಟ್ಟಾರೆ ಈ ಕಡೆಯಿಂದ ತಾವು ಬರಬಾರ್ದು ಅನ್ನುವಂಥ ಒಂದು ಗುಂಡಾ ವರ್ತನೆಯನ್ನ ಮಾಡ್ತಿರುವಂಥ ಆ, ಪುಂಡಾಟಿಕೆದವರು ಇವತ್ತು ಈ ಒಂದು ಬಡಾವಣೆ ಇದೆ, ಈ ಒಂದು ವರಾಂಡ ಇದೆ. ಈ ವರಾಂಡದಲ್ಲಿ ಆ, ಬಹುದಿನಗಳಿಂದ ಇವತ್ತು ಅಲ್ಲಿ ವೆಹಿಕಲ್ಗಳನ್ನು ನಿಲ್ಲಿಸೋದು, ಓಡಾಟ ಮಾಡೋದು ಎಲ್ಲನೂ ಕೂಡ ಮಾಡ್ತಾ ಬಂದಿದ್ದಾರೆ. ಅದೆಲ್ಲದೂ ಕೂಡ ಈ ಜಾಗದಲ್ಲೂ ಕೂಡ ಅವರ ಮನೆ ಇದೆ ಇದು. ಹಾಗೆ ಇವತ್ತು ಈ ಜಾಗದಲ್ಲಿ ಇವತ್ತು ಆ ಆ, ಒತ್ತಾಯಪೂರ್ವಕವಾಗಿ ಈ ಒಂದು ಮನೆ ಬಾಗಿಲೇನಿದೆ, ಮನೆ ಬಾಗಿಲ ಎದುರುಗಡೆ ಒತ್ತಾಯಪೂರ್ವಕವಾಗಿ ಇವರನ್ನ ಮತ್ತು ಬೇಗಂ ಅವರನ್ನ ಮತ್ತು ಅವರ ತಾಯಿಯವರನ್ನ ಮತ್ತು ಅವರ ಮಗಳನ್ನ ಎಲ್ಲರನ್ನ ದಬ್ಬಿಸುವ ಮೂಲಕವಾಗಿ, ಅವಾಚ್ಯ ಶಬ್ದಗಳನ್ನ ನಿಂದಿಸುವ ಮೂಲಕವಾಗಿ ಇವತ್ತು ನಿಮ್ಮ ಮಗ ಮುಸ್ತಫಾಗೆ ಮತ್ತು ನಿಮ್ಮ ಗಂಡ ಖದೀರಿಗೆ ನಾವು ಆ, ಕೊಲೆ ಮಾಡೋಕ್ಕೂ ನಾವು ಹಿಂದೆ ಸರಿಯಲ್ಲ, ಅವರಿಗೆ ಕೊಲೆ ಮಾಡ್ತೇವೆ ಅನ್ನುವಂಥ ಬೆದರಿಕೆಯನ್ನು ಹಾಕುವ ಮೂಲಕವಾಗಿ ಒತ್ತಾಯಪೂರ್ವಕವಾಗಿ ಅಲ್ಲಿ ಗೋಡೆ ಕಟ್ಟುವ ಗೋಡೆಯನ್ನ ಕಟ್ಟುವಂತ ಒಂದು ಕೆಲಸಕ್ಕೆ ಅವರು ಮುಂದಾಗಿದ್ದಾರೆ. ಅದಲ್ಲದೆ ಕೂಡ ಇವರು ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಾನ್ಯ ಪೌರ ಮ್, ಇದು ಶಹಾಬಾದ್ ನಗರದ ಆ, ಅ- ಅಧಿಕಾರಿಗಳಿಗೆ ಈಗಾಗಲೇ ಅವರು ಸರ್ವೆ ನಂಬರ್ ಹದಿನೇಳು ಮೈನಸ್ ಒಂಬತ್ತು ಇರುವಂಥ ಆಸ್ತಿ ಆಡಳಿತ ಆ, ಅಳತೆ ಮಾಡಿ ದೃಢೀಕರಣವನ್ನ ನೀಡಬೇಕಂತೇಳಿ ಈಗಾಗಲೇ ಅವರು ಲೆಟರ್ ಕೂಡ ಕೊಟ್ಟಿದ್ದಾರೆ. ಲೆಟರ್ ಕೊಟ್ಟ ಮೇಲೂ ಕೂಡ ಅಲ್ಲಿ ಏನಾಗಿದೆ ಅಂದ್ರೆ, ಇವ್ರು ಏನು ಪುಂಡಾಟಿಕೆಗಳಿದ್ದಾರೆ, ಇವರು ಪೊಲೀಸ್ ಸ್ಟೇಷನ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಹಾಸ್ಪಿಟಲಲ್ಲೂ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಕಾರ್ಪೊರೇಷನಲ್ಲೂ ಕೂಡ ಮ್ಯಾನೇಜ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವರ ವಿರುದ್ಧ ಯಾರೂ ಕೂಡ ಧ್ವನಿ ಎತ್ತಂಗಿಲ್ಲ. ಅವರ ಅವ್ರು ಹೇಳಿದ್ದೇ ಆಗ್ಬೇಕು, ಅವ್ರು ಮಾಡಿದ್ದೇ ಆಗ್ಬೇಕು ಅನ್ನುವಂಥ ವರ್ತನೆ ಏನ್ ಮಾಡ್ತಾ ಇದ್ದಾರೆ, ಇದನ್ನ ನಾವು ಆ, Kalyan karnataka ಸಮರ ಸೇನೆ ಸಂಘಟನೆ ಇದನ್ನ ನಾವು ಖಂಡಿಸ್ತೇವೆ. ಇದಾದ ತಕ್ಷಣ ಈ ಒಂದು ಬೇಜವಾಬ್ದಾರಿ ಪಾಲಿಕೆಯ ಅಧಿಕಾರಿಗಳು, ಪೌರ ಏನ್ ಅಧಿಕಾರಿಗಳಿದ್ದಾರೆ, ಇವ್ರು ಬೇಜವಾಬ್ದಾರಿ ವರ್ತನೆಯಿಂದ ಇವತ್ತು ಅವ್ರು ಅಲ್ಲಿ ಬಂದು ಅವ್ರ ಜಾಗವನ್ನ ಅಳತೆ ಮಾಡಿಕೊಟ್ಟಿದ್ರೆ ಈ ಒಂದು ಸಮಸ್ಯೆ ಆಗ್ತಾ ಇರಲ್ಲ. ಅವರು ಬರಲ್ಲ. ಒಬ್ಬ ಕೌನ್ಸಿಲರ್ ಇದಾರೆ, ಆ ಕೌನ್ಸಿಲರ್ ಎದುರು ನಿಂತು ಗೋಡಿ ಕಟ್ಟಿಸುವಂತ ಒಂದು ಕೆಲಸವನ್ನ ಮಾಡೋ ಮೂಲಕವಾಗಿ ಬಡ ಕುಟುಂಬಕ್ಕೆ ಅನ್ಯಾಯ ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇವರ ಈಗಾಗಲೇ ಇರ್ಫಾನಾ ಬೇಗಂ ಅವರ ಹೆಸರ ಮೇಲೆ ಎಲ್ಲ ದಾಖಲಾತಿಗಳು ಕೂಡ ಇದೆ. ಟ್ಯಾಕ್ಸ್ ಕೂಡ ಕಟ್ಟಿದ್ದಾರೆ, ಕಂಟಿನ್ಯೂಷನ್ ಟ್ಯಾಕ್ಸ್ ಕಟ್ಟಿದ್ದಾರೆ. ಆಲ್ರೆಡಿ ಎಲ್ಲ ದಾಖಲಾತಿಗಳಲ್ಲಿ ಇವ್ರ ಹೆಸರು ಕೂಡ ಕೂಡ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ವಿನಾಕಾರಣ ಅವರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿರುವಂತ ಸರ್ಕಲ್ ಅವರು ನಟರಾಜ್ ಲಾಡೆ ಅವರು ಇವರ ದೂರನ್ನ ತೆಗೆದುಕೊಳ್ಳಾರ್ದೆ ಇವತ್ತು ಅವರಿಗೆ ಎಲ್ಲೋ ಒಂದ್ ಕಡೆಗೆ ಇವರನ್ನೇ ದಬಾಯಿಸುವ ಮೂಲಕವಾಗಿ ಒಂದು ವರ್ತನೆ ಏನ್ ಮಾಡಿದ್ರೆ ಅದು ವರ್ತನೆ ಇದು ಇದು ಸರಿಯಲ್ಲ. ಈ ತರ ಈ ರೀತಿ ಪೊಲೀಸ್ ಅಧಿಕಾರಿಗಳು ಎಲ್ಲರನ್ನ ಸಾರ್ವಜನಿಕರನ್ನ ರಕ್ಷಣೆ ಕೊಡ್ಬೇಕು.